ಬಿಜೆಪಿ ಪಕ್ಷದವರು ಜನರ ಕಷ್ಟದ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ ಎರಡೂವರೆ ಸಾವಿರ ಜನ ರೈತರು ಸತ್ತ ಹೋಗೋರೆ ಕರ್ನಾಟಕದಲ್ಲಿ ಅದ್ರ ಬಗ್ಗೆ ತಲೆ ಕೆಟ್ಟಿಸ್ಕೊಳ್ಳಲ್ಲ ಕರ್ನಾಟಕದ ಬಡವರ ಹತ್ರ ದುಡ್ಡಿಲ್ಲ ಇಲ್ಲ ಜೋಬಲ್ ದುಡ್ಡು ಇಲ್ಲ ಬೆಲೆ ಏರಿಕೆ ಆಗಿದೆ ತಲೆ ಕೆಡ್ಸ್ಕೊಳ್ಳಲ್ಲ ಕೇಂದ್ರ ಸರ್ಕಾರ ಎಥನಾಲ್ನು ಪೆಟ್ರೋಲ್ನು ಡೀಸೆಲ್ ಕಡಿಮೆ ಆದ್ರೂ ಕೂಡ ಒಂದೇ ರೇಟಿಗೆ ಮಾಡ್ತಾ ಐತೆ ಕಡಿಮೆ ಮಾಡುವ ಅಂತ ಬಿಜೆಪಿಯವರು ಮೋದಿನ ಕೇಳೋ ತಾಕತ್ತ ಯಾರಿಗೂ ಇಲ್ಲ ನಾವು ಗಾಡಿಗಳ ತಗೊಂಡು ಟ್ಯಾಕ್ಸ್ ಕಟ್ಟೋದು ಕೂಡ ಟೋಲ್ ಗೇಟ್ ಟ್ಯಾಕ್ಸ್ ಕಟ್ಟಬೇಕು ತೆಗಿರೋ ಲೈ ನಾವು ಟ್ಯಾಕ್ಸ್ ಕಟ್ಟಿದೀವಿ ರೋಡ್ ರೋಡ್ ಟ್ಯಾಕ್ಸ್ ಗೆ ನಮ್ಗೆ ಟೋಲ್ ಗೇಟ್ ಬೇಡ ಅಂತ ಹೇಳಿ ಕೇಳಿ ಟೋಲ್ ಗೇಟ್ ಗಳನ್ನ ನ್ಯಾಷನಲ್ ಹೈವೇ ತೆಗಿಸೋ ಅಂತ ಎಂ ಪಿಗಳು ಪ್ರಸಾಪ್ ತಿಮ್ಮ ಅಂತ ವ್ಯಕ್ತಿಗಳು ಶೋಭಾ ಕರಂದ್ ಯಾರೂ ಇಲ್ಲ ಅವ್ರು ಬೆಳಗ್ಗೆ ಆದ್ರೆ ಏನಂತಂದ್ರೆ ಎಲ್ಲರ ಕುಡಿಯ ನೀರಲ್ಲಿ ಕಡ್ಡಿ ಎಲ್ಲಾಡ್ಸೋ ಕೆಲಸನ ಬಿಜೆಪಿಯ ಮಾಡ್ತಾರೆ ನಾನು ಪರ್ಟಿಕ್ಯುಲರ್ ಬಿಜೆಪಿಯೇಳ್ತೀನಿ ಅವ್ ಪ್ರಸಾಪ್ ಪ್ರತಾಪ ನಮ್ಮನೇ ಒಕ್ಲಿಗ ಪ್ರತಾಪ ಅಂತ ನೋಡ ಅವ್ನಿಗೆ ಟಿಕೆಟು ಕೊಟ್ಟಿಲ್ಲ ಹೆಂಗೆ ಅಂತಂದ್ರೆ ಈ ನಮ್ಮ ಈ ಮೇಲ್ ಮೇಲೆ ಮೇಲ್ ವರ್ಗದವ್ರು ಬಿಟ್ಟು ಕೆಳಗಡೆ ವರ್ಗದೀವಲ್ಲ ಈ ನಮ್ಮ ತಿಮ್ಮ ಒಕ್ಕಲಿಗ ಇವ್ನಿಗೆ ಟಿಕೆಟು ಕೊಡಲ್ಲ ಬಿಜೆಪಿ ಟೈಮ್ ಪಾಸ್ಗೆ ಇವನಿಗೆ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಕೊಂಡು ಪ್ರವೋಕ್ ಮಾಡ್ಕೊಂಡು ಮೊನ್ನೆ ಬಾನು ಮುಷ್ತಾಕ್ ಅವ್ರದ್ದು ಏನೋ ಇದಕ್ಕೆ ಏನಕ್ಕೆ ಮೈಸೂರು ದಸರಾಗೆ ಆ ಎಮ್ಮ ಓಪನಿಂಗ್ ಹೋದ್ರೆ ಅದಕ್ಕೊಂದು ಪಿ ಎಲ್ ಹಾಕೋಣೆ ಇವತ್ತು ಪಿ ಎಲ್ ನ ಡಿಸ್ಮಿಸ್ ಮಾಡೋರೆ ಆ ಏನ್ ಮುಖ ಇಟ್ಕೊಂಡಿದ್ಯೋ ಪ್ರತಾಪ್ ತಿಮ್ಮ ಸಾರಿ ಸಿಂಹ ಸಿಂಹನಾದ್ ಅದು ಅದೇನೋ ಸಿಂಹ ಅಂತ ಹೆಸನೇ ಮಾಡೋದೆಲ್ಲಾ ಬರಿ ಇಂತ ಕೆಲ್ಸಗಳೇ ಏನಿವ್ ಬಿಜೆಪಿ ಅವ್ರ ಬರೀ ಇದೇ ಕೆಲ್ಸನೆ ಅಹ್ ಬೊಮ್ಮಾಯಿ ಒಂದು ಹೇಳಿದ್ರು ಷಡ್ಯಂತ್ರ ಮಾಡೋರ್ನೆಲ್ಲ ಹಿಡಿದು ಹೇಳಿ ಹಾಕಿ ಅಂತ ಅಲ್ಲ ಬೊಮ್ಮಾಯಿ ಅವ್ರೆ ಬಸವರಾಜ್ ಬೊಮ್ಮಾಯಿ ಮಾಜಿ ಸಿಎಂ ಹೇಳ್ತಾರೆ ಷಡ್ಯಂತ್ರ ಮಾಡ್ತಾವ್ರೆ ಧರ್ಮಸ್ಥಳದ ಕೇಸಲ್ಲಿ ಹೊರಡೆ ಹಾಕಿದ್ವಿ ಇದು ದಿನ ಎಲ್ ಮಲಗಿದ್ರಿ ಬೊಮ್ಮಾಯಿ ಅವ್ರೆ ಈಗ ಈಗ ನೀವು ಷಡ್ಯಂತ್ರ ಮಾಡೋರ್ನೆಲ್ಲ ಹೊರಡೆ ಹಾಕಿ ಅಂತೀರಾ ಯಾರ್ ಷಡ್ಯಂತ್ರ ಮಾಡ್ತಾರೋದು ಈಗ ಅದಕ್ಕೆ ಮುಂಚೆ ನೀವು ಮಾಜಿ ಸಿಎಂ ಆಗಿ ಸ್ಟೇ ತಗೊಂಬಂದ್ರಿ ದಯವಿಟ್ಟು ಜನಗಳು ಫಸ್ಟ್ ಹೇಳ್ಬಿಟ್ಟು ಆಮೇಲೆ ಧರ್ಮಸ್ಥಳದಲ್ಲಿ ಷಡ್ಯಂತ್ರ ಮಾಡಿರೋರ್ನ ಒಳೆ ಹಾಕದ ಬಿಡ ಅಂತ ಅಲ್ರಿ ಬಸವರಾಜ್ ಬೊಮ್ಮಾಯಿ ಅವ್ರೆ ಅಲ್ರಿ ನೀವು ಮಾಜಿ ಸಿಎಂ ಆಗ್ಬಿಟ್ಟು ನೀವು ಹೋಗ್ಬಿಟ್ಟು ಕೋರ್ಟ್ಗೆ ಹೋಗ್ಬಿಟ್ಟು ನನ್ನ ಬಗ್ಗೆ ಯಾರು ಏನು ಮಾತಾಡಬಾರ್ದು ಅಂತ ಸ್ಟೇ ತಗೊಂಬಂದ್ರಲ್ಲ ಸ್ಟೇ ವಿವರಣೆಯನ್ನ ಕರ್ನಾಟಕ ಕೊಟ್ಟು ತದನಂತರ ನೀವು ಧರ್ಮಸ್ಥಳದ ವಿಚಾರದಲ್ಲಿ ಏನು ಮಾತಾಡಿದ್ರು ಓಕೆ ಬಟ್ ಆ ಪ್ರತಾಪ್ ಸಿಂಹ ನೋಡಿದ್ರೆ ಧರ್ಮಸ್ಥಳ ಇದಕ್ಕೆ ಏನಕ್ಕೆ ಮೈಸೂರಿಗೆ ಬಾನು ಮುಷ್ತಾಕ್ ಬೇಡ ಅಂತ ಪಿ ಎಲ್ ಹಾಕಿದ ಡಿಸ್ಮಿಸ್ ಮಾಡೋರೆ ಅಲ್ಲಿ ಮದ್ದೂರು ಮುಗೀತು ಹಾಸನದಲ್ಲಿ ಹತ್ತು ಜನ ಮೆರವಣಿಗೆಯಲ್ಲಿ ಸತ್ತು ಹೋದ್ರು ನಿಮಗೆ ನಿಮಗ್ ಮೋಸ್ಟ್ಲಿ ಮನಸ್ಸು ಮನಸ್ತೃಪ್ತಿ ಆಯಿತು ಸುತ್ತ ಆ ಮದ್ದೂರಲ್ಲಿ ಗಲಾಟೆ ಹಾಸನದಲ್ಲಿ ಹತ್ತು ಜನ ಸುತ್ತೋದ್ರು ಇನ್ನೆಲ್ಲ ಕಲ್ಲು ಕಲಗಿಲಿ ಒಡಸಂಗಿರಿ ಒಡಿಸ್ಬಿಟ್ಟು ಕರ್ನಾಟಕದ ನೆಮ್ಮದಿನ ಹಾಳು ಮಾಡ್ಬಿಟ್ರೆ ಟೈಮ್ ಪಾಸ್ಗೆ ಧರ್ಮಸ್ಥಳದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡೋದು ಈ ಈ ಯಪ್ಪ ಯಾರೋ ನಮ್ಮ ಯಾರೋ ಬೊಮ್ಮಾಯಿ ಇಷ್ಟೇ ತಗೊಂಬಂದಾರಲ್ಲ ಕೋರ್ಟ್ ಇಂದ ಸ್ಟೇ ತಗೊಂಬಂದಿರ ಬೊಮ್ಮಾಯಿ ಅವರೇ ಷಡ್ಯಂತ್ರ ಅಂತೀರಲ್ಲ ಬನ್ನಿ ಒಂದು ವಿಡಿಯೋ ತೋರಿಸ್ತೀವಿ ಷಡ್ಯಂತ್ರ ಯಾರು ಮಾಡಿದ್ದು ನಿಮ್ ಪಕ್ಷದವ್ರು ಮಾಡಿದ್ರ ಅಥವಾ ವಿಸಿಲ್ ಬ್ಲೌವರ್ಸ್ ಆದಂತ ವಿಠಲ್ ಗೌಡ ಭೀಮಾ ಮಹೇಶ್ ಅವರು ಸಮೀರ್ ಗಿರೀಶ್ ಪಂಟಣರು ಅಥವಾ ನಮ್ಮಂತರು ಷಡ್ಯಂತ್ರ ಮಾಡಿದ್ರ ಹೇಳ್ತೀರಾ ಇದಕ್ಕೆ ಈಗ ಒಂದು ವಿಡಿಯೋ ತೋರಿಸ್ತೀನಿ ಆ ವಿಡಿಯೋದಲ್ಲಿ ನೀವೇ ಹೇಳಬೇಕು ಷಡ್ಯಂತ್ರ ಮಾಡಿದವ್ರು ಯಾರು ಅಂತ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಶೋಕ ಇವ್ರೆ ಬೊಮ್ಮಾಯಿ ಅವರೇ ನಿಮ್ಮ ನಿಮ್ಮ ಶೋಕ ನಿಮ್ಮ ಶೋಕ ಒಂದು ಡೈಲಾಗ್ ಅನ್ನ ಹೊಡೆದವನೇ ಅಂದ್ರೆ ಏನಂತಂದ್ರೆ ಸೌಜನ್ಯ ಕೇಸಲ್ಲಿ ವೀರೇಂದ್ರ ಹೆಗಡೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು ಇಲ್ಲ ಅಂತೇಳಿ ರಿಲೇ ರಿಪಬ್ಲಿಕ್ ಟಿವಿನಲ್ಲಿ ಸಾರಾ ಸಕಟಾಗಿ ಡೈಲಾಗ್ ಹೊಡೆದಿದ್ದಾನೆ ಆದರೆ ವೀರೇಂದ್ರ ಹೆಗಡೆ ಅವರ ಧರ್ಮಸ್ಥಳ ವೀರೇಂದ್ರ ಹೆಗಡೆ ಅವ್ರ ಹೇಳವ್ರೆ ಇಲ್ಲ ನಾನೇ ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ದು ಫಸ್ಟ್ ವಿಡಿಯೋ ನೋಡೋಣ ಆಮೇಲೆ ಕಮೆಂಟ್ ಮಾಡೋಣ ಷಡ್ಯಂತ್ರ ಯಾರು ಮಾಡಿದ್ ಗುರು ಬಸವರಾಜ್ ಬೊಮ್ಮಾಯಿ ಯಾರು ಮಾಡಿದ್ದು ಮೊದಲು ಸ್ಟೇ ಯಾಕೆ ತಗೊಂಬಂದ್ರಿ ಕರ್ನಾಟಕ ಕರ್ನಾಟಕಕ್ಕೆ ನೀವು ಓ ಪಬ್ಲಿಕ್ ಫಿಗರ್ ಆಗ್ಬಿಟ್ಟು ಸ್ಟೇ ಯಾಕೆ ತಗೊಂಬಂದ್ ಹೇಳದಿರ ಧರ್ಮಸ್ಥಳದ ಷಡ್ಯಂತ್ರ ಮತ್ತೆ ಸ್ಟೇನಲ್ಲಿ ಎಷ್ಟು ಷಡ್ಯಂತ್ರ ಇದೆ ಬನ್ನಿ ಫಸ್ಟ್ ವಿಡಿಯೋ ನೋಡೋಣ ನೋಡಿ ಇದು ನಮ್ಮ ಧರ್ಮ ಅವರಿಂದಲೇ ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದ್ದೆ ನಾನು ಕೇಳುವಷ್ಟು ಸಂಕಟಗಟ್ಟೆ ತಕ್ಷಣ ಗೃಹ ಸಚಿವಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದೆ ಆ ಬಳಿಕ ಮಾನ್ಯ ಅಶೋಕ್ ಅವರು ಗೃಹ ಸಚಿವರು ನೇರವಾದ ಕ್ರಮ ಕೈಗೊಂಡ್ರು ಸಂದರ್ಭದಲ್ಲಿ ಖುದ್ದು ವೀರೇಂದ್ರ ಹೆಗಡೆ ಅವರ ತಮಗೆ ವೈಯಕ್ತಿಕವಾಗಿ ಕರೆ ಮಾಡಿದ್ರಂತೆ ಹೌದಾ ಇಲ್ಲ ವೀರೇಂದ್ರ ಕರೆ ಇಲ್ಲ ಬಸ ಬಸವರಾಜ್ ಬೊಮ್ಮಾಯಣ್ಣ ಷಡ್ಯಂತ್ರ ಯಾರ್ ಮಾಡಿರೋದು ಖುದ್ದು ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಹೇಳ್ತಾ ಇದಾರೆ ನಾನು ಸೌಜನ್ಯ ಕೇಸಲ್ಲಿ ಏನೋ ಇವ್ರಿಗೆ ಯಾರಿಗೆ ಫಾರ್ ಎಕ್ಸಾಂಪಲ್ ಅಂದಿನ ಹೋಮ್ ಮಿನಿಸ್ಟರ್ ಆದಂತ ಅಶೋಕ್ ಅವರಿಗೆ ಫೋನ್ ಮಾಡಿದ್ದೆ ಅಂತ ಏನಕ್ಕೆ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾನಿಟರ್ ಮಾಡಿ ಅಂತ ವೀರೇಂದ್ರ ಹೆಗ್ಡೆ ಅವರು ಫೋನ್ ಮಾಡಿದಂತೆ ಅದು ಫೋನ್ ಏನಕ್ಕೆ ಮಾಡಿದ್ರು ಅದಕ್ಕೆ ತನಿಖೆ ಆಗುತ್ತೆ ಯಾಕೆ ಅಂತಂದ್ರ ವೀರೇಂದ್ರ ಹೆಗಡೆ ಮೇಲೆ ಅಶೋಕ್ ಅವ್ರ ಮೇಲೆ ಈಗ ಸೌಜನ್ಯ ಪ್ರಕರಣದಲ್ಲಿ ಏನಕ್ಕೆ ಫೋನ್ ಮಾಡಿದ್ರು ಮತ್ತೆ ಅದೇ ವಿಚಾರವನ್ನ ರಿಪಬ್ಲಿಕ್ ಟಿವಿನಲ್ಲಿ ನಿರೂಪಕಿಯೋ ಕೇಳಿದ್ರೆ ಸುಳ್ಳು ಇಲ್ಲ ಅಂತ ಹೇಳಿ ಸುಳ್ಳು ಹೇಳದಂತ ಅಶೋಕ್ ಈಗ ಬಸವರಾಜ್ ಬೊಮ್ಮಾಯಿ ಅವರು ನಮ್ಗೆ ಕರ್ನಾಟಕ ರಾಜ್ಯಕ್ಕೆ ಹೇಳ್ಬೇಕು ಈಗ ಷಡ್ಯಂತ್ರ ಯಾರು ಮಾಡ್ತಾ ಇದಾರೆ ಗಿರೀಶ್ ಮಠಣ್ಣರು ಮಹೇಶ್ ತಿಮರೋಡಿಯವರ ವಿಠಲ್ ಗೌಡ್ರ ಭೀಮಣ ಸಮೀರ ಜಗದೀಶ ಅಥವಾ ನಿಮ್ಮ ಪಾರ್ಟಿಯ ಸೌಜನ್ಯ ಕೇಸಲ್ಲಿ ಹದಿಮೂರು ವರ್ಷಗಳ ಹಿಂದೆ ಷಡ್ಯಂತ್ರ ಮಾಡಿದ್ದು ಸುಳ್ಳು ಹೇಳಿ ರಿಪಬ್ಲಿಕ್ ಟಿವಿನ ಸುಳ್ಳು ಹೇಳದಂತ ಅಶೋಕ್ನ ಈಗ ಅದ್ರ ಬಗ್ಗೆ ತಾವ್ ದಯವಿಟ್ಟು ಕಮೆಂಟ್ ಮಾಡಬೇಕು ಬಸವರಾಜ್ ಬೊಮ್ಮಾಯಿಯವರ ಆಮೇಲೆ ನೀವು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಮುಂಚೆ ತಾವು ಯಾಕೆ ಸ್ಟೇ ತಗೊಂಬಂದ್ರಿ ಸಿಟಿ ಸಿವಿಲ್ ಕೋಡ್ಗೆ ಹೋಗಿ ನಿಮ್ ಮೇಲೆ ಏನು ಮಾಡಬಾರ್ದು ಅಂತ ಯಾಕೆ ನಿಮ್ ಮೇಲೆ ಅಷ್ಟೊಂದು ಡೌಟ್ ನಿಮ್ಗೆ ನಿಮ್ ಬಗ್ಗೆ ಇದುವರೆಗೂ ಏನು ಹೇಳಿಕೆ ಕೊಟ್ಟಿಲ್ಲ ನೀವು ಮಾಜಿ ಮುಖ್ಯಮಂತ್ರಿ ಆಗ್ಬಿಟ್ರೆ ಪಬ್ಲಿಕ್ ಲೈಫ್ ಅಲ್ಲಿ ಯಾಕೆ ಸ್ಟೇ ತಗೊಂಡ್ ಬಂದ್ರೆ ಏನಕ್ಕೆ ಸ್ಟೇ ತಗೊಂಬಂದ್ರಿ ದಯಮಾಡಿ ಜನರ ಮುಂದೆ ಹೇಳ್ಬೇಕಲ್ಲ ಬೊಮ್ಮಾಯಿ ಅವರ ಈಗ ಅಶೋಕನ್ ಒಂಚೂರು ಕೇಳ್ತೀರಾ ಅಶೋಕ ನೋಡಿದ್ರೆ ರಿಪಬ್ಲಿಕ್ ಟಿವಿನಲ್ಲಿ ವೀರೇಂದ್ರ ಹೆಗಡೆಯವರು ಸೌಜನ್ಯ ಪ್ರಕರಣದಲ್ಲಿ ನಂಗೆ ಫೋನ್ ಮಾಡೇ ಇಲ್ಲ ಅಂದ ವಿಡಿಯೋ ಮಾತ್ರ ಪಕ್ಕಾ ಪ್ರೂಫ್ ಇದೆ ಈಗ ಷಡ್ಯಂತ್ರ ಯಾರು ಮಾಡ್ತಾ ಇದಾರೆ ಯಾವ ಪಾರ್ಟಿಯವ್ರು ಮಾಡ್ತಾ ಇದಾರೆ ಹೇಗೆ ಮಾಡ್ತಾ ಇದಾರೆ ಹೆಂಗ್ ಪುಂಗ್ತಾ ಇದ್ದಾರೆ ನಿಮ್ಮ ಮುಂದೆನೆ ಇದೆ ಬಸವರಾಜ್ ಬೊಮ್ಮಾಯಿ ಅವರ ನಿಮ್ ಮುಂದೆ ಇರುವಂತ ವಿಡಿಯೋ ಏನ್ ಹೇಳುತ್ತೆ ಅಂತಂದ್ರೆ ವೀರೇಂದ್ರ ಅವರು ನಾನೇ ಖುದ್ದಾಗಿ ಅಶೋಕರಿಗೆ ಫೋನ್ ಮಾಡಿದೆ ಅಂತ ವಿಡಿಯೋದಲ್ಲಿ ಹೇಳಿದ್ದಾರೆ ಅದೇ ಅಶೋಕ ಹೇಳ್ತಾನೆ ನಂಗೆ ಫೋನ್ ಮಾಡಿಲ್ಲ ಅಂತ ಈಗ ಹದಿಮೂರು ವರ್ಷ ಹಿಂದೆ ಅಶೋಕನ ಹೋಮ್ ಮಿನಿಸ್ಟ್ರಿನಲ್ಲಿ ಸೌಜನ್ಯ ಕೇಸು ತನಿಖೆ ಆಗಿದ್ದು ಈಗ ವೀರೇಂದ್ರ ಹೆಗ್ಡೆ ಫೋನ್ ಮಾಡಿಲ್ಲ ಅಂತ ಸುಳ್ಳು ಹೇಳುವಂತ ಅಶೋಕ ಆಮೇಲೆ ಸಂಬಂಧ ಪಡೆದ ಕೇಸ್ಗೆ ವೀರೇಂದ್ರ ಹೆಗ್ಡೆ ಸೌಜನ್ಯ ಪ್ರಕರಣದಲ್ಲಿ ಹೋಮ್ ಮಿನಿಸ್ಟ್ರಿಗೆ ಯಾಕೆ ಫೋನ್ ಮಾಡಿದ್ರು ಅವ್ರಿಗೂ ಅದಕ್ಕೆ ಸಂಬಂಧನೇ ಇಲ್ಲ ಅಂದಮೇಲೆ ಆ ಕೇಸಲ್ಲಿ ಅವರು ಫೋನ್ ಮಾಡಿ ತಾಕೀತು ಮಾಡಿ ಏನ್ ಇನ್ಫ್ಲೂಯೆನ್ಸ್ ಮಾಡಿದ್ರ ವೀರೇಂದ್ರ ಹೆಗ್ಗಡೆ ಅವರು ಗೊತ್ತಿಲ್ಲ ಈಗ ವೀರೇಂದ್ರ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅಶೋಕ್ ಮೇಲೆ ಸುಪ್ರೀಂ ಕೋರ್ಟ್ ಗೆ ಹೈಕೋರ್ಟ್ ಗೆ ಸಿಬಿಐಗೆ ಇ ಡಿ ಮಾನ್ಯ ಟಿ ಅವ್ರಿಗೆ ಎಸ್ಐಟಿ ಐ ಎಸ್ಐಟಿ ಅವ್ರಿಗೆ ಇವ್ರಿಬ್ಬರ ಮೇಲೆ ತನಿಖೆ ಮಾಡಿ ಸೌಜನ್ಯ ಪ್ರಕರಣದಲ್ಲಿ ಫೋನ್ ಮಾಡಿದ್ದು ನಿಜ ಅಂತ ವೀರೇಂದ್ರ ಅವರು ಹೇಳ್ತಾ ಇದಾರೆ ಫೋನ್ ಮಾಡೇ ಇಲ್ಲ ಅಂತ ಅಶೋಕ ಹೇಳ್ತಾ ಇದ್ದಾನೆ ಷಡ್ಯಂತ್ರ ಇಲ್ಲೇ ಇದೆ ಸೌಜನ್ಯ ಪ್ರಕರಣ ಮುಚ್ಚೋಗ್ಲಿಕ್ಕೆ ಈ ಸುಳ್ಳು ಹೇಳ್ತಾ ಇರುವಂತ ಮಾಜಿ ಹೋಮ್ ಮಿನಿಸ್ಟರ್ ಆಪೋಸಿಷನ್ ಲೀಡರ್ ಅಶೋಕನೇ ಏನೋ ಗೇಮ್ ಆಡಿದಾನೆ ಆವತ್ತಿನ ಪೊಲೀಸರನ್ನ ಬಳಸಿ ಈ ಸೌಜನ್ಯ ಪ್ರಕರಣಕ್ಕೆ ಎಳ್ಳು ನೀರು ಬಿಟ್ಟಿದ್ದಾನೆ ಅಂತ ನಮಗೆ ಅನುಮಾನ ಮೂಡ್ತಾ ಇದೆ ರಿಪಬ್ಲಿಕ್ ಟಿವಿನಲ್ಲಿ ವೀರೇಂದ್ರ ಹೆಗ್ಡೆ ಫೋನೇ ಮಾಡಿಲ್ಲ ಯಾವ ಮುಖ ಇಟ್ಕೊಂಡು ಸುಳ್ಳು ಹೇಳ್ತೀವೋ ಅಶೋಕ ಇಷ್ಟು ಹೇಳೋ ಅಂತ ಬಿಜೆಪಿ ಪಾರ್ಟಿಯವರು ಬಿಜೆಪಿಯವರು ಬೇರೆಯವ್ರ ಮೇಲೆ ಬೆಟ್ಟು ಮಾಡಿ ಬಸವರಾಜ್ ಬೊಮ್ಮಾಯಿ ಮುಖಾಂತರ ಕೇಳಿಸ್ತಾರೆ ಷಡ್ಯಂತ್ರ ಮಾಡಿರೋರ್ನ ಅರೆಸ್ಟ್ ಮಾಡಿ ಅಂತ ಅದೇ ಮಾತನ್ನ ಬಸವರಾಜ್ ಬೊಮ್ಮಾಯಿ ನಾವ್ ಹೇಳ್ತೀವಿ ಷಡ್ಯಂತ್ರ ಯಾರು ಮಾಡಿದ್ರು ಅಶೋಕನ ಫೋನ್ ಮಾಡಿಲ್ಲ ಅನ್ನಲ್ಲ ಈಗ ಅಶೋಕನ ಅರೆಸ್ಟ್ ಮಾಡ್ಸೋಣ ಬಸವರಾಜ್ ಬೊಮ್ಮಾಯಿಯವರ ಷಡ್ಯಂತ್ರ ನಿಮ್ಮ ಅಶೋಕನೇ ಯಾಕೆ ಮಾಡಿರಬಾರ್ದು ಸೌಜನ್ಯ ಪ್ರಕರಣವನ್ನು ಮುಚ್ಚಾಕ್ಲಿಕ್ಕೆ ಖುದ್ದ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಹೇಳಿದ್ದಾರೆ ನಾನು ಫೋನ್ ಮಾಡಿದ್ದೀನಿ ಅಂತ ಏನಕ್ಕೆ ಮಾಡಿದ್ರು ವೀರೇಂದ್ರ ಹೆಗ್ಡೆ ಅವ್ರು ಹೇಳಬೇಕು ಯಾಕೆ ಅಂತಂದ್ರೆ ಸಂಬಂಧ ಪಡೆದ ಕೇಸ್ಗೆ ವೀರೇಂದ್ರ ಹೆಗಡೆ ಅವರು ಹೋಮ್ ಮಿನಿಸ್ಟ್ರಿ ಫೋನ್ ಮಾಡಿ ಇನ್ಫ್ಲೂಯೆನ್ಸೋ ಅಥವಾ ಕಿವಿ ಮಾತು ಹೇಳೋ ಅವಶ್ಯಕತೆ ವೀರೇಂದ್ರ ಹೆಗಡೆ ಅವರಿಗೆ ಏನಿತ್ತು ಅದನ್ನ ಫೋನ್ ಮಾಡಿದ್ರು ಕೂಡ ಫೋನ್ ಮಾಡಿಲ್ಲ ಅಂತ ಸಾರ್ವಜನಿಕ ಜೀವನದಲ್ಲಿ ಅಶೋಕ ಹೇಳೋ ಅಂತ ಅವಶ್ಯಕತೆ ಹದಿಮೂರು ವರ್ಷಗಳ ನಂತರ ಅಶೋಕನ ಬಾಯಲ್ಲಿ ಬಂದಂತ ಸುಳ್ಳು ಈಗ ರಾಜ್ಯದ ಜನತೆ ಗೊತ್ತಾಗಬೇಕಾಗಿದೆ ಅಶೋಕ ಜನರ ಮುಂದೆ ಯಾಕೆ ಸುಳ್ಳು ಹೇಳದ ವೀರೇಂದ್ರ ಹೆಗಡೆ ಫೋನ್ ಮಾಡಿದ್ರು ವೀರೇಂದ್ರ ಹೆಗಡೆ ಅವರು ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ಸೌಜನ್ಯ ಪ್ರಕರಣಕ್ಕೂ ವೀರೇಂದ್ರ ಹೆಗಡೆಗೂ ಸಂಬಂಧ ಏನು ಅವ್ರು ಯಾಕೆ ಅಶೋಕನಿಗೆ ಫೋನ್ ಮಾಡಬೇಕಾಗಿತ್ತು ಈ ವಿಚಾರ ಕೂಡ ಈಗ ಎಸ್ ಐ ಟಿ ತನಿಖೆ ಮಾಡಬೇಕು ವೀರೇಂದ್ರ ಹೆಗಡೆ ಅವರು ಫೋನ್ ಮಾಡಿದ್ರು ರಿಪಬ್ಲಿಕ್ ಟಿವಿ ನಲ್ಲಿ ಸುಳ್ಳು ಹೇಳ್ತಾ ಇದ್ದಂತ ಸುಳ್ಳು ಹೇಳಿರುವ ಅಶೋಕನನ್ನ ಈಗ ಎಸ್ ಐ ಟಿ ಅವರು ತನಿಖೆ ಮಾಡಲಿಕ್ಕೆ ನಮ್ಮ ಟೀಮು ಕಂಪ್ಲೇಂಟ್ ಕೊಟ್ಟಿದೆ ದೇರ್ ಈಸ್ ಎ ಕಂಪ್ಲೇಂಟ್ ಆನ್ ಆರ್ ಅಶೋಕ್ ಆ ಎರಡು ಕ್ಲಿಪ್ಗಳನ್ನ ಇಟ್ಕೊಂಡು ವೀರೇಂದ್ರ ಹೆಗಡೆ ಅವರ ಹೇಳಿಕೆ ಅಶೋಕ್ ಅವರ ಹೇಳಿಕೆ ಇವೆರಡು ಹೇಳಿಕೆಗಳನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೈಕೋರ್ಟ್ ಗೆ ಇಂಟಿಮೇಶನ್ ಹಾಕಿ ಪಿಟಿಷನ್ ಹಾಕಿ ಜೊತೆಯಲ್ಲಿ ಸಿಬಿಐಗೆ ಹಾಕಿ ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶ್ವನಾಥ್ ತರ ನಾವು ಕಂಪ್ಲೇಂಟ್ ಕೊಟ್ರೆ ಏನೋ ಹೆಬ್ಬಾಳದ ಎಂ ಎಲ್ ಎ ಮಿನಿಸ್ಟರು ಸುರೇಶ್ ಸಂಬಂಧಿ ಅಂತ ಕೈ ಬಿಡದಿರ ಈಗ ನೇರವಾಗಿ ಹೆಗಡೆ ಅವರು ಸೌಜನ್ಯ ಪ್ರಕರಣದಲ್ಲಿ ಒಬ್ಬ ಹೋಮ್ ಮಿನಿಸ್ಟ್ರಿಗೆ ಯಾಕೆ ಫೋನ್ ಮಾಡಬೇಕಾಗಿತ್ತು ಸಂಬಂಧ ಪಡೆದ ಕೇಸಲ್ಲಿ ಹೋಮ್ ಮಿನಿಸ್ಟ್ರಿಗೆ ಡಾಕ್ಟರ್ ವೀರೇಂದ್ರ ಹೆಗಡೆ ಯಾಕೆ ಫೋನ್ ಮಾಡಿದ್ರು ಈಗ ಅದನ್ನ ಹದಿಮೂರು ವರ್ಷಗಳ ನಂತರ ರಿಪಬ್ಲಿಕ್ ಟಿವಿ ನಲ್ಲಿ ಅಶೋಕ ಯಾಕೆ ಸುಳ್ಳು ಹೇಳದ ಈಗ ಫೋನ್ ಮಾಡಿದೆ ಅಂತ ವೀರೇಂದ್ರ ಹೆಗಡೆ ಅವರ ಒಪ್ಕೊಂಡವ್ರೆ ಯಾಕೆ ಮಾಡಿದ್ರು ಸಂಬಂಧ ಪಡೆದ ಕೇಸಲ್ಲಿ ಯಾಕೆ ಮಾಡಿದ್ರು ಎಸ್ ಐ ಟಿ ತನಿಖೆ ಮಾಡಲಿ ಮಾಡಿಲ್ಲ ಅಂತ ಸುಳ್ಳು ಹೇಳ್ತಾರಂತ ಅಶೋಕನ ಸೌಜನ್ಯ ಪ್ರಕರಣವನ್ನ ಅಳ್ಳ ಇಡಿಸಿದ್ದು ಇದೇ ಅಶೋಕ ಮತ್ತೆ ಇದೇ ಅವರು ಅಂತ ನಮಗೆ ಅನುಮಾನ ಬಂದಿದೆ ಹಾಗಾಗಿ ವಿ ಅವ್ರಿಗೆ ವಿಡ್ ಎ ಕಂಪ್ಲೇಂಟ್ ಟು ಸಿಎಂ ಟು ಡೈರೆಕ್ಟ್ ಎಸ್ ಐ ಟಿ ಟು ಇನ್ವೆಸ್ಟಿಗೇಟ್ ಅಶೋಕನಿಗೆ ನೋಟಿಸ್ ಕೊಟ್ಟು ಕರೆದು ಈ ಸೌಜನ್ಯ ಪ್ರಕರಣದಲ್ಲಿ ಆಗಿರುವ ಲೋಪಗಳನ್ನ ಸರ್ಕಾರ ಕಂಡು ಅದೇ ಕೇಸಲ್ಲಿ ಫ್ರೆಶ್ ಇನ್ವೆಸ್ಟಿಗೇಷನ್ ನ ಸೌಜನ್ಯ ಪ್ರಕರಣದಲ್ಲಿ ಮಾಡಬೇಕು ಅಂತ ಆಲ್ರೆಡಿ ಫೈಲ್ಡ್ ಎ ಕಂಪ್ಲೇಂಟ್ ಟು ಎಸ್ ಐ ಟಿ ಸಿ ಎಂ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಹೈಕೋರ್ಟ್ ಆಫ್ ಕರ್ನಾಟಕ ಸಿ ಬಿ ಐ ಇಡಿ ಅಂಡ್ ಕಾಪಿ ಸರ್ವ್ ಟು ಎಸ್ ಐ ಟಿ ಓಕೆ ಈಗ ನಿಮ್ಗೆ ಅನ್ಸಿರ್ಬೋದಲ್ಲ ಎನ್ ಐ ಎನಿ ತಗೊಳಲ್ಲ ಅಂತ ಯಾಕಂದ್ರೆ ಎನ್ ಐ ಎ ನೋಡ್ತಾ ಇದ್ದಾರೆ ಎಸ್ ಐ ಟಿ ಎಷ್ಟು ಕಾಟ ಕೊಡ್ತಾ ಇದ್ದಾರೆ ಒಂದು ಕಡೆ ಷಡ್ಯಂತ್ರ ಅಂತ ಹೇಳೋ ಹೇಳುವಂತ ಬಿಜೆಪಿ ಒಂದು ಕಡೆ ಕಾಂಗ್ರೆಸ್ ಅವರು ಒಂದು ಕಡೆ ನಮ್ಮಂತ ಹೋರಾಟಗಾರರು ವಿಸಿಲ್ ಬ್ಲೋವರ್ಸ್ ಎಲ್ಲರೂ ಸೇರ್ಕೊಂಡು ಎಸ್ ಐ ಟಿ ಸತ್ಯದ ದಾರಿಲ್ ಹೋಗಬೇಕದು ನಮ್ಮ ಆಸೆ ಷಡ್ಯಂತ ದಾರಿಯಲ್ಲಿ ಹೋಗ್ಬೇಕು ಅನ್ನೋದು ವಿರೋಧಿಗಳ ಆಸೆ ಸರ್ಕಾರಕ್ಕೆ ಯಾವ ಕಡೆನೂ ಒಂದ್ ಕಡೆ ಹೋಗ್ಲಿ ಗುರು ಇದು ಮುಗಿದ್ರೆ ಸಾಕು ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಬಟ್ ನಮಗೆಲ್ಲ ಸಿಗಬೇಕಾದ ಒಂದು ನ್ಯಾಯ ಅಂತ ಹೇಳುತ್ತ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡಕ್ಕೆ ಒಂದು ಬ್ಯೂಟಿಫುಲ್ ಟರ್ನಿಂಗ್ ಪಾಯಿಂಟ್ ಸಿಗುವಂತ ಸಮಯ ಬರ್ತಾ ಇದೆ ಒಂದೊಂದು ನಿಜ ಉಪರ್ ವಾಲೇಕ ಆಶೀರ್ವಾದ ಮೇರೆ ಉಪರ್ ಅಮೇಶ್ ಅವರೈತೆ ನನ್ ಮೇಲೆ ಮೇಲಿರೋ ಆಶೀರ್ವಾದ ಸದಾ ಇದ್ದೇ ಇರ್ತದೆ ಕಣ ಕಣದಲ್ಲೂ ಕರ್ನಾಟಕ ನನಗೆ ಕರ್ನಾಟಕ ಅಂತಂದ್ರೆ ನಮ್ಮ ಜನನೇ ನನಗೆ ನಪ್ಕ ಬರೋದು ಈ ಕೇಸಲ್ಲಿ ನ್ಯಾಯ ಯಾಕೆ ಬೇಕು ಅಂತ ವಿಠಲ್ ಗೌಡ್ರಿಗೆ ನಾನು ಫೋನ್ ಅಲ್ಲಿ ನಾನು ನನ್ನ ಫೋನ್ ಫೋನಲ್ಲಿ ವಿಠಲ್ ಗೌಡ್ರ ಹತ್ರ ಮಾತಾಡಿದೆ ವಿಠಲ್ ಗೌಡ್ರಿಗೆ ಕೇಳಿದೆ ಅರಿ ಸೌಜನ್ಯ ಸೌಜನ್ಯ ತೀರೋದ್ಲು ಇಷ್ಟೊಂದೆಲ್ಲ ಹೋರಾಟ ಮಾಡ್ತಾ ಇದ್ರೆ ಅಂತಂದ್ರೆ ವಿಠಲ್ ಗೌಡ್ ಹೇಳಿದ್ ಒಂದೇನೆ ನಾನು ಜೈಲ್ಗೆ ಹೋದ್ರು ಪರವಾಗಿಲ್ಲ ಸತ್ತೋದ್ರೂ ಪರವಾಗಿಲ್ಲ ನಮ್ಮ ಸೌಜನ್ಯ ವಾಪಸ್ ಬರೋ ಅದೆಲ್ಲ ನಮ್ಗೆ ಗೊತ್ತಿದೆ ನಮ್ಮನೆ ಅರ್ಧಂಬರ್ಧ ಮಾಡಿ ನಿಲ್ಸಿದ್ದೀವಿ ನಮ್ಮ ನಮ್ಮ ಹತ್ರ ಮೂರ್ನಾಲ್ಕು ಓಟ್ಲ್ಗಳಿತ್ತು ಜೀವನ ಮಾಡ್ತಾ ಇದ್ರಿ ಅದನ್ನೆಲ್ಲ ಸೌಜನ್ಯ ಪ್ರಕರಣ ಆದ್ಮೇಲೆ ಎಲ್ಲ ಬಂದ್ ಮಾಡಿಸಿದ್ರು ನಮ್ಮ ಹತ್ರ ವ್ಯಾಪಾರ ಇಲ್ಲ ವಹಿವಾಟಿಲ್ಲ ಯಾರೋ ಯಾರೋ ಭಗವಂತ ನಮ್ಮನ್ನ ಹಿಂದೂರ್ಗು ಬದಸಿದಾನೆ ನಾವು ಬದುಕಿರೋದು ಒಂದೇ ಒಂದು ಕಾರಣಕ್ಕೆ ನಮ್ಮ ಮಗಳನ್ನ ನಾವು ಕಳ್ಕಂಡ್ವಿ ಮುಂದೆ ಯಾವ ಹೆಣ್ಣು ಮಗಳು ಕೂಡ ಧರ್ಮಸ್ಥಳದ ಪ್ರಾಣ ಕಳ್ಕೋಬಾರದು ಮಾನ ಕಾಣೆ ಕಾಣೆಯಾಗಬಾರ್ದು ಅವ್ರ ಮನೆಯವರು ನಮ್ ತರ ನೋಯ್ಬಾರ್ದು ಅಂತ ಒಂದೇ ಒಂದು ವಿಚಾರಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಇಟ್ಸ್ ವಾಟ್ ಎ ಬ್ಯೂಟಿಫುಲ್ ಸ್ಟೇಟ್ಮೆಂಟ್ ಬಿಲೀವ್ ಇಟ್ ಆರ್ ನಾಟ್ ಇವತ್ತು ಇವತ್ತು ನೆನೇನೋ ಗೊತ್ತಿಲ್ಲ ವಿಠಲ್ ಗೌಡ್ರ ಬರ್ಡೆ ನಿಮ್ಮ ಬರ್ಡೇಗೆ ಆರು ಕೋಟಿ ಕನ್ನಡದ ಮನಗಳು ಪ್ರಾರ್ಥನೆ ಮಾಡ್ತವೆ ನಾವು ನಿಮ್ಗೆ ಬಂದು ಹೂ ಕೊಚ್ಚ ಕೊಡಕ್ಕಾಗಲ್ಲ ಹಾರ ಹಾಕಾಗಲ್ಲ ಟೋಪಿ ಇಡಕ್ಕಾಗಲ್ಲ ಆದ್ರೆ ನಿಮ್ ಮನೇಲಿ ಒಂದು ಜೀವ ಹೋಗಿದೆ ಅದೇ ರೀತಿ ನೂರಾರು ಜೀವ ಧರ್ಮಸ್ಥಳದಲ್ಲಿ ಹೋಗಿದೆ ಒಂದು ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಶಕ್ತಿಯುತವಾದಂಥ ವ್ಯಕ್ತಿಗಳು ತಮಗೆ ಇಷ್ಟ ಬಂದಂಗೆ ವ್ಯವಸ್ಥೆಯನ್ನು ಬಳಸ್ತಾ ಇದ್ದಾರೆ ಆದರೂ ಕೂಡ ನಮಗೆಲ್ಲರಿಗೂ ಒಂದು ನಂಬಿಕೆ ಇದೆ ಮೇಲಿರೋ ನಮ್ಮ ಜೊತೆ ಇದ್ದಾನೆ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಆ ನಿಟ್ಟಿನಲ್ಲಿ ನಾವೆಲ್ಲರಿಗೂ ಹೇಳೋದೇನು ಅಂತಂದ್ರೆ ಈ ಒಂದು ಕೇಸು ಒಂದು ಟರ್ನಿಂಗ್ ಪಾಯಿಂಟ್ ತಗೊಳ್ತಾ ಇದೆ ಪಾಸಿಬಲಿ ಎ ಡೇ ಆರ್ ಟು ಒಂದು ಹೊಸ ವಿಚಾರ ಈ ಒಂದು ತನಿಖೆಗೆ ಶಕ್ತಿಯನ್ನು ತುಂಬುತ್ತೆ ಎನ್ ಐ ಎ ಅವರು ನಾವು ತನಿಖೆ ಮಾಡಲ್ಲ ಅಂತ ಇದ್ದಾರೆ ಎಸ್ ಐ ಟಿ ಅವರು ಸತ್ಯವನ್ನ ಹುಡುಕ್ಲೇಬೇಕು ಅಂತ ನಾವು ಕೂತ್ಕೊಂಡಿದ್ದೀವಿ ಏನೋ ಬಂಗ್ಲೆಗುಡ್ಡ ಸೀಸ್ ಆಗಿದೆ ಮುಂದೆ ಸತ್ಯ ಗೊತ್ತಾಗತ್ತೆ ಇಡೀ ಈ ಹತ್ಯಾಕಾಂಡಕ್ಕೆ ಕೀ ಅನ್ನದೇ ಗುಡ್ಡ ಬಂಗ್ಲೆ ಗುಡ್ಡದಲ್ಲಿ ಉತ್ತರ ಇದೆ ಅಂತ ಹೇಳ್ತಾ ಈ ಲೈವ್ ವಿಡಿಯೋನ ಮುಗಿಸ್ತಾ ಇದೀವಿ ಬಸವರಾಜ್ ಬೊಮ್ಮಾಯಿಯವರೇ ಷಡ್ಯಂತ್ರ ಅಶೋಕ್ ಮಾಡದ್ನ ದಯಮಾಡಿ ನಿಮ್ಮ ಕೊಲಿಗನ್ನ ಕೇಳಿ ರಿಪಬ್ಲಿಕ್ ಟಿವಿಲಿ ಸೊಳ್ಳು ಬೊಗಳಿದ ಅಶೋಕ ಹೇಳ ನಿಜ ಹೇಳದ್ನ ಅಥವಾ ನಾನೇ ಸಂಬಂಧ ಪಡೆದ ಕೇಸ್ಗೆ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ಅಂದಿನ ಒಮ್ ಮನುಷ್ಯ ಅಶೋಕ್ ಅವ್ರು ಫೋನ್ ಮಾಡಿ ಅವ್ರು ಸುಳ್ಳು ಹೇಳದ್ರ ಅಥವಾ ಅವ್ರು ನಿಜ ಹೇಳದ್ರ ಅಶೋಕ ಸುಳ್ಳು ಹೇಳದ್ನ ಅಶೋಕ ನಿಜ ಹೇಳದ್ನ ಇಬ್ಬರಿಗೂ ಈ ಕೇಸಲ್ಲಿ ಏನ್ ಲಾಭ ಇದೆ ಯಾರ್ ತಪ್ಪಿಸ್ತಾ ಇದಾರೆ ಎಸ್ ಐ ಟಿ ನಿರ್ಧಾರ ಮಾಡುತ್ತೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ ಒಂದಂತೂ ನಿಜ ಕಣ ಕಣದಲ್ಲೂ ಕನ್ನಡ ಕಣ ಕಣದಲ್ಲೂ ಕನ್ನಡ ಒಂದಂತೂ ನಿಜ ಎಲ್ಲಿಗೆ ಬಂತು ಯಾರಿಗೆ ಬಂತು ಸ್ವಾತಂತ್ರ್ಯ ನಲವತ್ತೇಳರ ಸ್ವಾತಂತ್ರ್ಯ ಅಂತಂದ್ರೆ ಖಂಡಿತವಾಗಿ ಸತ್ಯ ಕೇಳೋರ ಮನೆ ಬಾಗಿಲಿಗೆ ಸ್ವಾತಂತ್ರ್ಯ ಬಂದಿದೆ ಅಂತ ಹೇಳುತ್ತಾ ಸತ್ಯವಾಗಿ ಬದುಕೋಣ ಸತ್ಯವಾಗಿ ಮಾತಾಡೋಣ ಸಾಧ್ಯವಾದಷ್ಟು ಸಾರ್ವಜನಿಕ ಹಿತಾಸಕ್ತಿಲಿ ಕೆಲಸ ಮಾಡೋಣ ವ್ಯವಸ್ಥೆ ನಮಗೋಸ್ಕರ ಇರೋದು ಇದರಲ್ಲಿ ಒಂದಷ್ಟು ಜನ ಡಕಾಯಿತರು ಕಳ್ಳರು ಎಲ್ಲರೂ ಇದ್ದಾರೆ ಆದ್ರೂ ಕೂಡ ಸತ್ಯ ಅನ್ನೋದಕ್ಕೆ ಬಣ್ಣ ಹೊಡಿಯಕಾಗಲ್ಲ ಯಾರೇ ಮುಖೋಡ ಹಾಕೊಂಡಿದ್ರು ಕಳ್ಸೇ ಕಳಿಸ್ತೀವಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ ಕೋಟಿ ಕೋಟಿ ನಮನಗಳು ಓಕೆ ಕೋಟಿ ಕೋಟಿ ನಮನಗಳು ಕಣ ಕಣದಲ್ಲೂ ಕನ್ನಡ ಥ್ಯಾಂಕ್ ಯು